ಅವಲೋಕನ ವೀಕ್ಷಕರಿಗೆ ಹೃದಯ ತುಂಬಿದ ಅಭಿನಂದನೆಗಳು, ಧನ್ಯವಾದಗಳು. ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದರೆ, ನಮ್ಮ ಅವಲೋಕನ ಸಬ್ಸ್ಕ್ರೈಬರ್ಸ್ ಸಂಖ್ಯೆ ಇವತ್ತು ಸಾವಿರ ದಾಟಿದೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಸಂತೋಷ ಅನ್ನಿಸ್ತದೆ. ತಾವು ನೀಡಿದ ಬೆಂಬಲ, ಸಹಕಾರಕ್ಕಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಾನು ನಮನಗಳನ್ನು ಅರ್ಪಿಸ್ತಾ ಇದ್ದೇನೆ. ಇದೇ ರೀತಿಯ ತಮ್ಮ ಸಹಕಾರ ಇನ್ನೂ ಮುಂದುವರಿಲಿ ಅಂತ ಹೇಳ್ತಾ ಇವತ್ತು ಒಂದು ಹೊಸ ವಿಡಿಯೋದೊಂದಿಗೆ ತಮ್ಮ ಮುಂದೆ ನಿಂತಿದ್ದೇನೆ. ವಿಡಿಯೋದ ಶೀರ್ಷಿಕೆ ಮಗು ನಿನಗೇನು ಬೇಕು. ಒಂದು ಗಾದೆ ಮಾತಿದೆ, ಮಕ್ಕಳನ್ನು ಕರೆದುಕೊಂಡು ಪುರಾಣಕ್ಕೆ ಹೋಗಬಾರ್ದಂತೆ, ಹಾಗೆ ಗಂಡನನ್ನು ಕರೆದುಕೊಂಡು ಜಾತ್ರೆಗೆ ಹೋಗಬಾರ್ದಂತೆ. ಈ ಗಾದೆ ಮಾತು ಏಕೆ ಬಂತು, ಹೇಗೆ ಬಂತು ಅಂದೆಲ್ಲ ಯೋಚನೆ ಮಾಡದೆ ಒಂದು ಘಟನೆಯನ್ನು ನಾವು ನೋಡೋಣ, ಅವಲೋಕಿಸೋಣ. ಅದೇನೆಂದರೆ, ತಂದೆ ತಾಯಿ ತಮ್ಮ ಆರು ವರ್ಷದ ಮಗನನ್ನು ಕರೆದುಕೊಂಡು ಒಂದು ದೊಡ್ಡ ಜಾತ್ರೆಗೆ ಹೋಗ್ತಾರೆ. ಹತ್ತಾರು ತೇರುಗಳು, ಭಾಜ ಭಜಂತ್ರಿ, ನೂರಾರು ಅಂಗಡಿಗಳು, ಸಾವಿರಾರು ಜನ ಸೇರಿದಂಥ ಜನಸಂದಣಿ, ಸಂಭ್ರಮವೇ ಸಂಭ್ರಮ ಅಂಥ ಒಂದು ಸ್ಥಳ. ಆ ಜಾತ್ರೆಯಲ್ಲಿ ತಾಯಿಗೆ ತಮ್ಮೂರಿನ ನೆಂಟರು ಭೇಟಿಯಾಗ್ತಾರೆ. ಅವ್ರ ಜೊತೆಗೆ ಮಾತಿಗೆ ನಿಲ್ತಾಳೆ ತಾಯಿ. ಹಾಗೆಯೇ ತಂದೆಯ ಜೊತೆಗೆ ಮಗ ಜಾತ್ರೆಯನ್ನು ಸುತ್ತಾಡಲಿಕ್ಕೆ ಹೋಗ್ತಾನೆ. ಹೋದಾಗ ಮೊದಲು ಅವನಿಗೆ ಒಂದು ಮಿಠಾಯಿ ಅಂಗಡಿ ಕಾಣ್ತದೆ. ತಂದೆಗೆ ಮಿಠಾಯಿ ಅಂಗಡಿ ಬಂದ ತಕ್ಷಣ ಅಪ್ಪ ನನಗೆ ಅಂಥೇಳಿ ಏನೋ ಹೇಳಲಿಕ್ಕೆ ಹೋಗ್ತದೆ ಮಗು, ಆರು ವರ್ಷದ ಮಗ. ತಂದೆ ಹೇಳ್ತಾನೆ, ನನಗೆ ಗೊತ್ತಾಯ್ತು ಬಿಡು, ನಿನಗೇನು ಬೇಕು ನನಗೆ ಗೊತ್ತು, ಬಾ ಮಿಠಾಯಿ ಎಲ್ಲ ತಗೋ ಅಂತ ಹೇಳಿ ಅವನ ಕೈಗೆ ಮಿಠಾಯಿ ಕೊಡಿಸ್ಬಿಡ್ತಾನೆ. ಹಾಗೇನೆ ಮತ್ತೆ ಮುಂದುವರಿತಾ ಹೋದ ಹಾಗೆ ಅಲ್ಲೊಂದು ಐಸ್ ಕ್ರೀಮ್ ಅಂಗಡಿ ಬರ್ತದೆ. ಐಸ್ ಕ್ರೀಮ್ ಅಂಗಡಿ ಬಂದ ತಕ್ಷಣ ಮತ್ತೆ ಮಗು ಹೇಳ್ತದೆ, ಅಪ್ಪ ನನಗೆ ನಂಗೆ ಗೊತ್ತು ಗೊತ್ತು ನಿನಗೇನು ಬೇಕು ತಗೋ, ಐಸ್ ಕ್ರೀಮ್ ಅಲ್ಲ ಐಸ್ ಕ್ರೀಮ್ ತಗೋ ಅಂತ ಹೇಳಿ ಐಸ್ ಕ್ರೀಮ್ ಕೊಡಿಸ್ಬಿಡ್ತಾನೆ. ಅವನು ಏನು ಹೇಳ್ತಾ ಇದ್ದಾನೆ ಅನ್ನೋದು ಕೇಳೋದೇ ಇಲ್ಲ ತಂದೆ. ಹಾಗೇನೆ ಮತ್ತೆ ಮಿಠಾಯಿ ಆಯಿತು, ಐಸ್ ಕ್ರೀಮ್ ಆಯಿತು. ಮುಂದೆ ಹೋಗ್ತಾ ಇದ್ದ ಹಾಗೆ ಒಂದು ಬಲೂನಿನ ಅಂಗಡಿ ಕಾಣ್ತದೆ. ವಿವಿಧ ಬಣ್ಣಗಳ, ವಿವಿಧ ಆಕಾರಗಳ ಬಲೂನ್ಗಳು. ಅಲ್ಲಿನೂ ಕೂಡ ಹಾಗೆ ಮಗ ಹೇಳ್ತಾನೆ, ಅಪ್ಪ ನನಗೆ ನಂಗೆ ಗೊತ್ತು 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 ನಿನಗೇನು ಬೇಕು, ಬಲೂನಲ್ಲ ತಗೋ ಅಂತ ಹೇಳಿ ಎರಡು ಬಲೂನನ್ನು ಅವನ ಕೈಗೆ ಕೊಟ್ಟು ಬಿಡ್ತಾನೆ. ಮತ್ತೆ ಮುಂದುವರೆದು ಹೋದ ಹೋಗ್ತಾ ಇದ್ದಾಗ ಒಂದು ಆಟಿಕೆ ಸಾಮಾನಿನ ಅಂಗಡಿ ಕಾಣ್ತದೆ. ವಿವಿಧ ಆಟಿಕೆ ಸಾಮಾನುಗಳಲ್ಲಿ ಇರ್ತವೆ. ಆಗ ಮತ್ತೆ ಮಗು ಹೇಳ್ತದೆ, ಅಪ್ಪ ನನಗೆ ನನಗೆ ಗೊತ್ತು ಗೊತ್ತು ಏನು ಬೇಕು ನಿನಗೆ ಅಂತ ಹೇಳಿ ತಗೋ ಅಂತ ಹೇಳಿ ಆಟಿಕೆ ಸಾಮಾನು ಕೊಡಿಸ್ತಾ ಏನು ಹೇಳ್ತಾನೆ, ಕೈಯಲ್ಲಿ ಈಗ ಮಿಠಾಯಿ, ಐಸ್ ಕ್ರೀಮು, ಬಲೂನು ಇವು ಎಲ್ಲ ಎಲ್ಲಿಟ್ಕೋತೀಯ ಅಂತ ಹೇಳಿ ಐಸ್ ಆಟಿಕೆ ಸಾಮಾನು ಕೊಡಿಸ್ಲಿಕ್ಕೆ ಮುಂದಾಗ್ತಾನೆ ಅಪ್ಪ. ಆಗ ಮಗು ಹೇಳ್ತದೆ, ಅಪ್ಪ ನಾನು ಏನು ಹೇಳ್ತಾ ಇದ್ದೇನೆ ಅನ್ನೋದು ಪೂರ್ತಿ ನೀನು ಕೇಳಿಸ್ಕೊಳ್ತಾನೆ ಇಲ್ಲ, ನನಗೆ ಜಾತ್ರೆಯಲ್ಲಿ ಸುತ್ತಾಡಿ ಸುತ್ತಾಡಿ ಸಾಕಾಗಿದೆ, ಎಲ್ಲಾದರೂ ಕೂತು ವಿಶ್ರಾಂತಿ ತಗೋಬೇಕು ಅಂತ ಹೇಳಿದರೆ ನೀನು ನನ್ನ ಮಾತೇ ಕೇಳ್ತಾ ಇಲ್ಲ ಅಂತ ಹೇಳ್ತಾನೆ. ಆಗ ತಂದೆಗೆ ದಿಕ್ಕೆ ತೋಚೋದಿಲ್ಲ, ಏನು ಹೇಳಬೇಕೀಗ ಅವನಿಗೆ ಅಂತ ಹೇಳಿ. ಈ ಪರಿಸ್ಥಿತಿ ಯಾಕೆ ಬರ್ತದೆ ಅಂತ ಹೇಳಿದರೆ, ನಮಗೂ ಕೂಡ ನಮ್ಮ ಜೀವನದಲ್ಲಿ ಕೂಡ ಇದು ನಡೆದಿರ್ಬೋದು. ಏನಂತ ಹೇಳಿದರೆ, ಮಕ್ಕಳಿಗೆ ನಾವು ಏನು ಬೇಕು ನಿಮಗೆ ಅಂತ ಹೇಳಿ ಕೇಳೋದೇ ಇಲ್ಲ. ನಮ್ಮ ಆಶ್ ಅಪೇಕ್ಷೆಗಳನ್ನು ಅವ್ರ ಮೇಲೆ ಹೇರಿ, ನೀನೇನಾಗಬೇಕು ಅಂತ ಇಷ್ಟಪಟ್ಟಿದೀಯಾ, ಏನು ಕನಸು ಕಂಡಿದೀಯಾ ಅಂತ ಏನು ಅವ್ರನ್ನ ಕೇಳದೆ ನಾವು ನಮ್ಮ ಆಕಾಂಕ್ಷೆಗಳನ್ನು ಅವ್ರ ಮೇಲೆ ಹೇರಿ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಮತ್ತೇನಾಗಬೇಕು ಅಂತ ಹೇಳಿ ನಾವು ಯೋಚನೆ ಮಾಡದೆ ಅವ್ರ ಮಕ್ಕಳ ವಿಚಾರಗಳನ್ನು ತಿಳಿದುಕೊಳ್ಳೋದನ್ನೇ ಅವ್ರ ಮೇಲೆ ಎಲ್ಲವನ್ನು ಹೇರ್ತಾ ಹೋಗ್ತೇವೆ. ಇದು ತಪ್ಪು. ತಂದೆ ತಾಯಿಗಳು ತಿಳ್ಕೋಬೇಕು ಏನಂತ ಹೇಳಿದರೆ, ಅವರ ಬೇಕು ಬೇಡಗಳಿಗೆ, ಅವರ ಅಭಿಲಾಷೆಗಳನ್ನು ನಾವು ಮೊದಲು ಕೇಳಬೇಕು. ಅವರಿಗೆ ಆಸಕ್ತಿ ಯಾವ ಕ್ಷೇತ್ರದಲ್ಲಿದೆ ಅನ್ನೋದನ್ನು ಮನಗಂಡು ಅವರನ್ನು ಆ ಕ್ಷೇತ್ರದಲ್ಲಿ ಬೆಳೆಯುವಂತೆ ನಾವು ನೋಡ್ಕೊಳ್ಳೋದು ತಂದೆ ತಾಯಿಗಳ ಕರ್ತವ್ಯ ಆಗಿದೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ವಿಡಿಯೋ ತಮಗೆ ಇಷ್ಟವಾದಲ್ಲಿ ತಾವು ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಬೇಕು ಮತ್ತು ಸಬ್ಸ್ಕ್ರೈಬ್ ಮಾಡಬೇಕು. ಎಲ್ಲ ನಿಮ್ಮ ಒಡನಾಟಗಳಿಗೆ ಹಂಚಿಕೊಂಡು ಹೆಚ್ಚು ಜನ ಈ ವಿಡಿಯೋವನ್ನು ನೋಡುವಂತೆ ನನಗೆ ಬೆಂಬಲಿಸಬೇಕು ಅಂತ ಹೇಳಿ ಮತ್ತೊಮ್ಮೆ ಕಳಕಳಿಯ ಮನವಿಯನ್ನು ಮಾಡ್ತಾ ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಧನ್ಯವಾದ.